ನಮಸ್ತೆ ಎಲ್ಲರಿಗೂ. ಇವತ್ತಿನ ಒಂದು ವಿಡಿಯೋದಲ್ಲಿ 7ನೇ ತರಗತಿ ಕನ್ನಡ ವಿಷಯದ ಕುರಿತು LBA ಘಟಕ ಪರೀಕ್ಷೆಯಲ್ಲಿ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಯಾವ ರೀತಿ ರಚನೆ ಮಾಡ್ಕೋಬೋದು ಅಂತ ನೋಡೋಣ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಉಪಯೋಗ ಆಗಿದೆ ಅಂತ ಅನಿಸಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋತೀರಾ? ಮೊದಲನೇದಾಗಿ LBA ಅಂಕಗಳನ್ನು ಸ್ಯಾಟ್ಸ್ನಲ್ಲಿ ಎಂಟ್ರಿ ಮಾಡಬೇಕಿದ್ರೆ ಗದ್ಯ ಮತ್ತು ಪದ್ಯ ಎರಡು ಸಪ್ರೇಟಾಗಿ ತೋರಿಸ್ತಾ ಇದೆ. ಕನ್ನಡ ಒಂದು ವಿಷಯಕ್ಕೆ ಸಂಬಂಧಿಸಿದಂತೆ ಗದ್ಯ ಭಾಗ ಮತ್ತು ಪದ್ಯ ಭಾಗ ಎರಡು ಬೇರೆ ಬೇರೆಯಾಗಿ ತೋರಿಸ್ತಾ ಇದೆ. ಹಾಗಾಗಿ ನಾ ಈ ವಿಡಿಯೋದಲ್ಲಿ ಗದ್ಯ ಮತ್ತು ಪದ್ಯ ಎರಡನ್ನೂ ಬೇರೆ ಬೇರೆಯಾಗಿ ತೆಗೆದುಕೊಂಡು 20 ಅಂಕದ ಪ್ರಶ್ನೆ ಪತ್ರಿಕೆ ಯಾವ ರೀತಿ ರಚನೆ ಮಾಡೋದು ಅಂತ ತೋರಿಸಿದ್ದೀನಿ. 7ನೇ ತರಗತಿಯಲ್ಲಿ ಕನ್ನಡ ವಿಷಯದಲ್ಲಿ ಗದ್ಯ ಭಾಗ 2, ಸೀನಸೆಟ್ಟರು ನಮ್ಮ ಟೀಚರು, ಈ ಒಂದು ಗದ್ಯ ಭಾಗದ ಮೇಲೆ 20 ಅಂಕಗಳ ಪ್ರಶ್ನೆಯನ್ನು 15 ಪಾಠಕ್ಕೆ ಸಂಬಂಧಿಸಿರೋದು, 5 ಮರುಸಿಂಚನ ಒಂದು ವರ್ಕ್ಬುಕ್ಗೆ ಸಂಬಂಧಿಸಿರುವಂತಹ ಪ್ರಶ್ನೆಗಳನ್ನು ಯಾವ ರೀತಿ ರಚನೆ ಮಾಡ್ಕೋಬಹುದು ಅಂತ ನೋಡೋಣ. ಮೊದಲನೇ ಮೇನು ಸರಿ ಉತ್ತರ ಆರಿಸಿ ಬರೆಯಿರಿ. 6 ಪ್ರಶ್ನೆಗಳು 1 ಅಂಕದ್ದು. ಇವರು ಇವತ್ತಿನಿಂದ ನಮ್ಮ ಟೀಚರು, ಇವರು ನಿಮಗೆಲ್ಲ ಏನೆಲ್ಲ ಕಲಿಸಿಕೊಡುತ್ತಾರೆ ನೋಡ್ತಾ ಇರಿ. ಈ ಮಾತನ್ನು ಹೇಳಿದವರು ಮಾಂಡವಿ ಟೀಚರ್, ತುಂಗಾ ಟೀಚರು, ಯಶೋಧ. ಎರಡನೇ ಕ್ವಶನು, ಹಂಗಾರೆ ಸೀನ್ ಸೆಟ್ಟರು ಇನ್ನು ನಮ್ಮ ಟೀಚರು ಎಂಬಲ್ಲಿ ಬಂದಿರುವ ಸರ್ವನಾಮ ಪದ. ಸರಿ, ಈ ಒಂದು ವಾಕ್ಯದಲ್ಲಿ ಬಂದಿರುವಂಥ ಸರ್ವನಾಮ ಪದವನ್ನು ಗುರುತಿಸಿ ಬರಬೇಕು. ಸೀನ ಸೆಟ್ಟರು, ಇನ್ನು, ಟೀಚರು, ನಮ್ಮ. ಮೂರನೇ ಪ್ರಶ್ನೆ, ಎಂಥ ಮಗ ಆರಾಮ, ಅವ್ವ ಅಪ್ಪಯ್ಯ ಚಂದ ಅದಾರ ಎಂಬಲ್ಲಿ ಗೆರೆಳೆದ ಪದದ ನಾನಾ ಅರ್ಥ ಪದ. ಇಲ್ಲಿ ಚಂದ ಅಂತ ಪದಕ್ಕೆ ಗೆರೆ ಎಳೆದಿದ್ದಾರಲ್ಲ, ಈ ಚಂದ ಪದದ ನಾನಾರ್ಥ ಪದವನ್ನು ಆರಿಸಿ ಬರಿಬೇಕು. ಆಪ್ಷನ್ ಎ ಚೆನ್ನಾಗಿ ತೆರಿಗೆ, ಚೆನ್ನಾಗಿ ಮರ, ಚೆನ್ನಾಗಿ ಚಂದ್ರ, ಚೆನ್ನಾಗಿ ಶಶಿ. ನಾಲ್ಕನೇ ಪ್ರಶ್ನೆ, 3 ಎಕರೆ ಜಮೀನಿನಲ್ಲಿ ಸೀನ್ ಸೆಟ್ಟರು ಬೆಳೆಯುತ್ತಿದ್ದ ಬೆಳೆ? ರಾಗಿ, ಸಾಸಿವೆ, ಕಡಲೆ, ಭತ್ತ. ಐದನೇದು, ನಾಟಿ ಮುಗಿದ ಮೇಲೆ ಇನ್ನು ಯಾವಾಗ ಹೊಡೆ ಹೊರಟುತ್ತೋ ಎಂಬಲ್ಲಿ ಹೊಡೆ ಪದದ ಅರ್ಥ? ಬೆತ್ತದ ಏಟು, ಪೈರಿನ ತುದಿ, ಪೈರಿನ ಸಸಿ ನೆಡುವುದು, ಒಣಗಿದ ಸಸಿಯ ತುದಿ. ಆರನೇ ಪ್ರಶ್ನೆ, ಶ್ರೀಮತಿ ಗಾಯತ್ರಿಯವರು ಬರೆದ ಮಕ್ಕಳ ಸೃಜನಶೀಲ ಕಲಿಕೆ ಸುತ್ತ ಹೆಣೆದ ಕಾದಂಬರಿ? ತೊತ್ತೋಚಾನ್, ಗೆಳೆಯರಿಗಾಗಿ ಪರಿಸರ, ತುಂಗಾ, ಗಂಗಾ. ಈ 6 ಸರಿ ಉತ್ತರ ಆರಿಸಿ ಬರೆಯಿರಿ ಪ್ರಶ್ನೆಗಳು. ಎರಡನೇ ಮೇನು, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. 2 ಪ್ರಶ್ನೆಗಳು 2 ಅಂಕದ್ದು. ಸೀನ್ ಸೆಟ್ಟರು ನಮ್ಮ ಟೀಚರು ಪಾಠದಲ್ಲಿ ನೀವು ಮೆಚ್ಚುವ ಪಾತ್ರ ಯಾವುದು, ಏಕೆ? ಅವರು, ಇವರು, ಅವನು, ನೀನು, ಅದು, ನಾವು, ನೀನು, ಇವಳು, ಇವರು ಪದಗಳನ್ನು ಉತ್ತಮ, ಮಧ್ಯಮ ಮತ್ತು ಪ್ರಥಮ ಪುರುಷ ಸರ್ವನಾಮಗಳಾಗಿ ವಿಂಗಡಿಸಿ ಬರೆಯಿರಿ.
ಮೂರನೇ ಮೇನಲ್ಲಿ 9ನೇ ಪ್ರಶ್ನೆ, ನೀಡಿರುವ ಚಿತ್ರದ ಬಗ್ಗೆ ನಿಮ್ಮದೇ ಅಭಿಪ್ರಾಯವನ್ನು 5 ವಾಕ್ಯಗಳಲ್ಲಿ ಬರೆಯಿರಿ. ಇದು 5 ಅಂಕಕ್ಕೆ ನೀಡಬಹುದು. ಅಲ್ಲಿ ಗ್ರಾಮೀಣ ಒಂದು ಪ್ರದೇಶದ ಚಿತ್ರವನ್ನು ನೀಡಿದಾರಲ್ಲ. ಇಲ್ಲಿಗೆ 15 ಅಂಕಗಳು DSCERT ಪ್ರಶ್ನೆ ಕೋಟಿಯಿಂದ ಆಯ್ದುಕೊಂಡ ಪಾಠಕ್ಕೆ ಸಂಬಂಧಿಸಿದ ಪ್ರಶ್ನೆಗಳಾಯಿತು. ಇನ್ನುಳಿದ ಅಂಕಗಳಿಗೆ ಮರುಸಿಂಚನದಿಂದ ತೆಗೆದುಕೋಬೇಕಲ್ವಾ. ಈ ಒಂದು ಪಾಠದಲ್ಲಿ ವ್ಯಾಕರಣಾಂಶವನ್ನು ಗುರುತಿಸೋದಿದ್ರೆ ಸರ್ವನಾಮಗಳ ಕುರಿತು ವಿವರಣೆ ಇದೆ. ಹಾಗಾಗಿ ಮರುಸಿಂಚನ ಒಂದು ಬುಕ್ನಿಂದ ಸರ್ವನಾಮಗಳ ಕುರಿತಂತೆ 5 ಪ್ರಶ್ನೆಗಳನ್ನು ಇಲ್ಲಿ ಆಯ್ಕೆ ಮಾಡಿಕೊಂಡಿದ್ದೀನಿ. ಇಲ್ಲಿ 4ನೇ ಮೇನು, ಕೊಟ್ಟಿರುವ ವಾಕ್ಯಗಳನ್ನು ಓದಿ ಹೆಸರಿಗೆ ಬದಲಾಗಿ ಬಳಸಿರುವ ಪದಗಳಿಗೆ ವೃತ್ತ ಹಾಕಿರಿ. ಇಲ್ಲಿ 5 ಪ್ರಶ್ನೆಗಳಿದೆ, ಒಂದು ಅಂಕದ್ದು. ಮಹೇಶನು 7ನೇ ತರಗತಿಯ ವಿದ್ಯಾರ್ಥಿ. ಅವನು ತುಂಬ ಜಾಣ ಹುಡುಗ. ನಮ್ಮ ಮನೆಯ ನಾಯಿಗೆ ಜೂಲಿ ಎಂದು ಹೆಸರಿಟ್ಟಿದ್ದೇವೆ. ಅದು ನಮ್ಮನ್ನು ತುಂಬ ಪ್ರೀತಿಸುತ್ತದೆ. ಲಕ್ಷ್ಮೀ ಮೇಡಮ್ ಮಕ್ಕಳಿಗೆ ಚಟುವಟಿಕೆ ಮಾಡಲು ಸಹಾಯ ಮಾಡಿದರು. ಅವರ ಸಹಾಯದಿಂದ ಮಕ್ಕಳು ಚೆನ್ನಾಗಿ ಕಲಿತರು. ದಿವ್ಯಾ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದಳು. ಆದ್ದರಿಂದ ಅವಳಿಗೆ ಶಾಲೆಯ ಕಡೆಯಿಂದ ಸನ್ಮಾನ ಮಾಡಲಾಯಿತು. ಚಿರತೆಯನ್ನು ನೋಡಿ ಮೇರಿಗೆ ಗಾಬರಿಯಾಯಿತು. ಅವಳು ತಕ್ಷಣ ಅರಣ್ಯಾಧಿಕಾರಿಗಳಿಗೆ ಕರೆ ಮಾಡಿದಳು. ಈ ರೀತಿಯಾಗಿ ಒಟ್ಟು 20 ಅಂಕಗಳು ಈ ಪಾಠಕ್ಕೆ ಸಂಬಂಧಿಸಿರೋದು ಆಯಿತು. ಇದರ ಒಂದು ಮಾದರಿ ಉತ್ತರಗಳನ್ನು ನೋಡೋಣ. ಇಲ್ಲಿ ಅವನು ಅನ್ನೋ ಪದಕ್ಕೆ ವೃತ್ತ ಸುತ್ತಬೇಕು. ಅದೇ ರೀತಿಯಾಗಿ ಅದು, ಎರಡನೇದು ಅದು ಅನ್ನೋ ಪದಕ್ಕೆ ವೃತ್ತ ಸುತ್ತಬೇಕು. ನೆಕ್ಸ್ಟು ಅವರ ಸಹಾಯದಿಂದ ಅವರದಕ್ಕೆ ವೃತ್ತ ಹಾಕಬೇಕು. ಅದೇ ರೀತಿಯಾಗಿ ಅವಳಿಗೆ ಅನ್ನೋ ಪದಕ್ಕೆ ವೃತ್ತ ಹಾಕಬೇಕು. 14ನೇದಕ್ಕೆ ಅವಳು ಅನ್ನೋ ಪದಕ್ಕೆ ವೃತ್ತ ಹಾಕಬೇಕು. ಮುಂದೆ ಎರಡನೇ ಒಂದು ಪದ್ಯಭಾಗದ ಆಗಿರುವಂತಹ ಸ್ವಾತಂತ್ರ್ಯ ಸ್ವರ್ಗ ಈ ಒಂದು ಪದ್ಯದ ಮೇಲೆ ಯಾವ ರೀತಿಯಾಗಿ 20 ಅಂಕದ ಪ್ರಶ್ನೆಗಳನ್ನು ತಯಾರು ಮಾಡ್ಕೋಬಹುದು ಅಂತ ನೋಡೋಣ. ಮೊದಲನೇ ಮೇನು, ಸೂಕ್ತ ಉತ್ತರ ಆರಿಸಿ ಬರೆಯಿರಿ. ಕವಿಯ ಪ್ರಕಾರ ಸ್ವಾತಂತ್ರ್ಯ ಸ್ವರ್ಗದ ಪರಿಕಲ್ಪನೆ ಸ್ವೇಚ್ಛೆಯ ಸ್ವರ್ಗವಲ್ಲ, ಹೆದರಿಕೆ ಇರುವುದಿಲ್ಲ, ಎಲ್ಲರೂ ಒಂದು ಎಂಬ ಭಾವನೆ, ಮೇಲಿನ ಎಲ್ಲವೂ. ಎರಡನೇ ಪ್ರಶ್ನೆ, ಮಸ್ತಕ ಪದದ ಅರ್ಥ. ಪುಸ್ತಕ, ಮೆದುಳು, ಹೃದಯ, ಶರೀರ. ಮೂರನೇದು, ಸ್ವಾತಂತ್ರ್ಯ ಸ್ವರ್ಗ ಕವನವನ್ನು ಈ ಕವನ ಸಂಕಲನದಿಂದ ಆರಿಸಿಕೊಳ್ಳಲಾಗಿದೆ. ತಮಸಾ ನದಿ ಎಡಬಲದಿ, ನಿರೀಕ್ಷೆಯಲ್ಲಿ, ಅವ್ವ, ಗಂಧಕೇಶರ. ನಾಲ್ಕನೇದು, ಮೈಸೂರಿನಿಂದ ನಮ್ಮ ಶಾಲೆಗೆ ಹುಡುಗಿ ಬಂದಿದ್ದಾಳೆ ಎಂಬ ವಾಕ್ಯದ ಬಹುವಚನ ರೂಪ. ಮೈಸೂರಿನಿಂದ ನಮ್ಮ ಶಾಲೆಗಳಿಗೆ ಹುಡುಗಿ ಬಂದಿದ್ದಾಳೆ, ಮೈಸೂರಿನಿಂದ ನಮ್ಮ ಶಾಲೆಗಳಿಗೆ ಹುಡುಗಿಯರು ಬಂದಿದ್ದಾರೆ, ಮೈಸೂರಿನಿಂದ ನಮ್ಮ ಶಾಲೆಗೆ ಹುಡುಗಿಯರು ಬಂದಿದ್ದಾರೆ, ಮೈಸೂರಿನಿಂದ ನಮ್ಮ ಶಾಲೆಗೆ ಹುಡುಗಿ ಬಂದಿದ್ದಾರೆ.
ಐದನೇದು, ಚಡ್ಡಿಗಿಡ್ಡಿ ಹಾಕಿಕೊಂಡು ಕುದುರೆ ಮೇಲೆ ಕುಳಿತುಕೊಂಡು ಲಗಾಮು ಹಿಡಿದುಕೊಂಡು ಹೈ ಹೈ ಹೈ. ನೀಡಿರುವ ಪದ್ಯಭಾಗದಲ್ಲಿರುವ ಪ್ರಾಸಪದಗಳು ಯಾವುದು ಅಂತ ಆರಿಸಿ ಬರಿಬೇಕು. ಚಡ್ಡಿ ಕುದುರೆ, ಹಾಕಿಕೊಂಡು ಕುಳಿತುಕೊಂಡು, ಕುದುರೆ ಲಗಾಮು, ಗಿಡ್ಡಿ ಮೇಲೆ. ಎರಡನೇ ಮೇನು ಒಂದು ವಾಕ್ಯದಲ್ಲಿ ಉತ್ತರಿಸಿ 5 ಪ್ರಶ್ನೆಗಳು 1 ಅಂಕದ್ದು. ಸಂಕುಚಿತ ಮನೋವೃತ್ತಿ ಅಳಿದರೆ ಏನಾಗುವುದು? ಏಳನೇದು, ನೀಡಿರುವ ಚಿತ್ರಕ್ಕೆ ಸೂಕ್ತ ಶೀರ್ಷಿಕೆ ನೀಡಿರಿ. ಎಂಟನೇದು, ಡಾಕ್ಟರ್ ಎಂ ಅಕ್ಬರ್ ಅಲಿಯವರ ಯಾವುದಾದರೂ ಒಂದು ಕೃತಿಯನ್ನು ಹೆಸರಿಸಿ. 9, ಕವಿಯು ಬಾಳು ಹೇಗೆ ಇರಬೇಕೆಂದು ಆಶಿಸಿದ್ದಾರೆ? 10, ಕವಿಯು ಸಂಪ್ರದಾಯದ ಅನಿಷ್ಟ ರೂಢಿ ನಿಯಮಗಳನ್ನು ಏನೆಂದು ಕರೆಯುತ್ತಾರೆ? ನೆಕ್ಸ್ಟ್ ಮೇನು 11ನೇ ಪ್ರಶ್ನೆ, ನೀಡಿರುವ ಕವನವನ್ನು ಓದಿ ಅರ್ಥೈಸಿಕೊಂಡು ನಿಮ್ಮ ಅಭಿಪ್ರಾಯಗಳನ್ನು 5 ವಾಕ್ಯಗಳಲ್ಲಿ ಬರೆಯಿರಿ. ಇದ ಒಂದನ್ನು 5 ಅಂಕಕ್ಕೆ ಕೊಟ್ಕೋಬಹುದು. ಈ ಒಂದು ಪದ್ಯಭಾಗದಲ್ಲಿ ವಚನಗಳಿಗೆ ಸಂಬಂಧಿಸಿದಂಥ ವ್ಯಾಕರಣಾಂಶವನ್ನು ನೀಡಿದ್ದಾರೆ. ಹಾಗಾಗಿ ಮರುಸಿಂಚನದಿಂದ ವಚನಗಳಿಗೆ ಸಂಬಂಧಂತಹ ಪ್ರಶ್ನೆಗಳನ್ನು ಆಯ್ಕೆ ಮಾಡಿಕೊಂಡಿರೋದು. ಕೊಟ್ಟಿರುವ ಪದಗಳ ಬಹುವಚನ ರೂಪ ಬರೆಯಿರಿ. ಪುಸ್ತಕ, ದನ, ಮನೆ, ಶಾಲೆ, ಬಾಲಕ. ಮಾದರಿ ಉತ್ತರಗಳು ಈ ರೀತಿಯಾಗಿವೆ. ಇದು ಪುಸ್ತಕಗಳು, ದನಗಳು, ಮನೆಗಳು, ಶಾಲೆಗಳು, ಬಾಲಕರು. ಈ ರೀತಿಯಾಗಿ ಬಹುವಚನ ರೂಪ ಬರಿಬೇಕು. LBA ಘಟಕ ಪರೀಕ್ಷೆಯ ಪ್ರಶ್ನೆಕೋಟಿಗೆ ಸಂಬಂಧಿಸಿದಂಥ ಇನ್ನಷ್ಟು ಮಾಹಿತಿಯೊಂದಿಗೆ ನನ್ನ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಈ ಒಂದು ವಿಡಿಯೋ ನಿಮಗೆ ಉಪಯೋಗ ಆಗಿದೆ ಅಂತ ಭಾವಿಸ್ತೇನೆ. Thank you for watching.